ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಸೀರಿಯಲ್ನ ಒಂದು ಸ್ಟೋರಿನ ತೊಗೊಂಡು ಬಂದಿದ್ದೇನೆ. ಸ್ಕಿಪ್ ಮಾಡದೆ ಕೊನೆಯ ತನಕ ಈ ಒಂದು ವಿಡಿಯೋವನ್ನು ನೋಡಿ ಎಲ್ಲರೂ ಎಂಜಾಯ್ ಮಾಡಿ. ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯಲ್ಲಿ ಮ್ಯಾಕ್ಸಿ ಮತ್ತು ಕಾಳಿ ಜೊತೆ ಪುಟ್ಟಕ್ಕನ ಮಗಳ ಹೊಸ ಮೆಸ್. ಸಹನಾ ಹೊಸ ಮೆಸ್ ಓಪನ್ ಮಾಡಲು ಸಿದ್ಧತೆ ಕೂಡ ನಡೆಸಿದ್ದಾಳೆ. ಕಾಳಿ ಮ್ಯಾಕ್ಸಿ ಸಹನಾ ಸಪೋರ್ಟಿಗೆ ನಿಂತಿದ್ದಾರೆ. ಆದರೆ ಸಹನಾ ಒಲವು ಯಾರ ಕಡೆಗೆ? ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಜನರಿಗೆ ಕಂಟೆ ಮತ್ತು ಹೊಸ ಸ್ನೇಹ ಕಥೆಯನ್ನು ನೋಡಿ ನೋಡಿ ಸಾಕಾಗಿದೆ. ಯಾಕೋ ಯಾರಿಗೂ ಈ ಹೊಸ ಸ್ನೇಹ ಸೆಟ್ ಆಗ್ತಿಲ್ಲ. ಇದಕ್ಕೆ ನೆಟ್ಟಿಗರು ಕಂಡುಕೊಂಡಿರೋ ಕಾರಣ ಈ ಪಾತ್ರ ಮಾಡುತ್ತಿರುವ ಹುಡುಗಿ ಪ್ರತಿಭಾವಂತೆ ಏನೋ ಹೌದು, ಆದರೆ ಸ್ಕ್ರೀನ್ ಮೇಲೆ ಕಾಣಿಸಿಕೊಳ್ಳಲು ಒಂದು ಮಾನದಂಡ ಇದೆ, ಅದಕ್ಕೆ ಈ ಹುಡುಗಿ ಸೆಟ್ ಆಗ್ತಿಲ್ಲ ಅನ್ನೋದು ಅವರ ಮಾತು. ಹೀಗಾಗಿ ಈ ಪಾತ್ರವನ್ನು ಜನರಿಗೆ ಒಪ್ಪಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಕೊಂಚವೂ ಗ್ಲಾಮರ್ನ ಲವಲವಿಕೆ ಇಲ್ಲದ ಈ ಪಾತ್ರಧಾರಿಯನ್ನು ಜನ ಇನ್ನೂ ಮುಕ್ತವಾಗಿ ಸ್ವೀಕರಿಸಿಲ್ಲ ಅಂತ ಈ ಸೀರಿಯಲ್ ಪ್ರೋಮೋದ ಕಮೆಂಟ್ ಬಾಕ್ಸ್ಗಳು ಹೇಳುತ್ತವೆ. ಒಂದು ಪಾತ್ರ ಹೋದ ಮೇಲೆ ಆ ಪಾತ್ರಕ್ಕೆ ಸಂವಾದಿಯಾಗಿ ಬರುವ ಇನ್ನೊಂದು ಪಾತ್ರವನ್ನು ಜನ ಅಷ್ಟು ಸುಲಭಕ್ಕೆ ಒಪ್ಪಿಕೊಳ್ಳುವುದಿಲ್ಲ ಅಂತ ಹಿರಿಯ ಕಿರುತೆರೆ ನಿರ್ದೇಶಕ ಆರೂರ್ ಜಗದೀಶ್ ಹೇಳ್ತಾರೆ. ಜೊತೆಗೆ ಈ ಸೀರಿಯಲ್ ಟೈಮಿಂಗ್ ಚೇಂಜ್ ಮಾಡಿದ್ದಕ್ಕೂ ಅವರಿಗೆ ಬೇಜಾರಾಗಿದೆ. ಆದರೆ ಎಷ್ಟೋ ವರ್ಷದಿಂದ ಈ ಫೀಲ್ಡ್ನಲ್ಲಿರುವ ಅವರಿಗೆ ಕೆಲವೊಂದು ಸೂಕ್ಷ್ಮಗಳು ಯಾಕೆ ಗೊತ್ತಾಗಿಲ್ಲ ಅಂತ ಒಂದಿಷ್ಟು ವೀಕ್ಷಕರು ಹೇಳ್ತಿದ್ದಾರೆ. ಇರಲಿ, ಈ ಪ್ರಶ್ನೆ ಅದಲ್ಲ. ಜನ ಮನಪೂರ್ವಕವಾಗಿ ಒಪ್ಪಿಕೊಂಡಿರೋ ಪಾತ್ರ ಸ್ನೇಹಾಳ ಅಕ್ಕ ಸಹನಾದು. ಈಕೆಗೆ ಶಿಕ್ಷಣ ಕಡಿಮೆ, ಆದರೆ ಕೆಲಸದಲ್ಲಿ ಅಮ್ಮ ಪುಟ್ಟಕ್ಕನ ಪ್ರತಿರೂಪ. ಛಲದಲ್ಲಿ, ಸ್ವಾಭಿಮಾನದಲ್ಲಿ ಇವಳು ಅಮ್ಮನಿಗಿಂತಲೂ ಒಂದು ಕೈ ಮೇಲೆ. ಇಂಥ ಸಹನಾ ಅಮ್ಮನ ಮಾತು ಕೇಳದೆ ಸಿಟ್ಟಿಗೆ ಹೋಗಿ ಏನೆಲ್ಲ ಕಷ್ಟ ಸಮಸ್ಯೆಗಳನ್ನು ಫೇಸ್ ಮಾಡಿ ಕೊನೆಗೆ ಸ್ವಂತ ತಿಂಡಿ ಗಾಡಿ ಇಟ್ಕೊಂಡು ಗೆದ್ದವಳು. ಇನ್ನೇನು ಈ ಕೆಲಸ ಅವಳ ಕೈ ಹಿಡಿಬೇಕು ಅನ್ನುವಾಗ ಆಕೆ ತಂಗಿ DC ಆಗಿದ್ದ ಸ್ನೇಹಾಳ ಬಲವಂತದಲ್ಲಿ ಊರಿಗೆ ಬರುವಂತಾಗುತ್ತದೆ. ಆದರೆ ಆಕೆ ಊರಿಗೆ ಬರುವಾಗ ತಂಗಿ ಸ್ನೇಹ ಇಹಲೋಕ ತ್ಯಜಿಸಿರುತ್ತಾಳೆ. ಈ ವೇಳೆ ತನ್ನ ತಾಯಿಗೆ ಆಸರೆಯಾಗಿ ನಿಲ್ಲುವ ಸಹನಾ ತಾನಾಯ್ತು ಮನೆಯಾಯ್ತು ಅಂತ ಅಂತಿರ್ತಾಳೆ. ಇಂಥ ಟೈಮಲ್ಲಿ ಅವಳಿಗೆ ಮತ್ತೊಂದು ಅವಕಾಶ ಬರ್ತಿದೆ. ಅವಳ ಜೊತೆಗೆ ಈ ಹಿಂದೆ ತಿಂಡಿಗಾಡಿ ನಡೆಸ್ತಿದ್ದ ಹಾಗೆ ಸಹಾಯ ಮಾಡ್ತಿದ್ದ ಕಾಳಿ ಮತ್ತು ಮ್ಯಾಕ್ಸಿ ಇಬ್ಬರು ಸಹನಾಗೆ ಒಂದು ಬಂಪರ್ ಆಫರ್ ಕೊಡ್ತಿದ್ದಾರೆ. ಅದೇನೆಂದರೆ ಮಂಡ್ಯದಲ್ಲೊಂದು ಮೆಸ್ ನಡೆಸೋದು. ಈಗಾಗಲೇ ತಿಂಡಿಗಾಡಿ ಮಾಡಿ ಸೈ ಅನಿಸಿಕೊಂಡಿರೋ ಸಹನಾ ಈ ಆಹ್ವಾನವನ್ನು ಆರಂಭದಲ್ಲೇ ನಿರಾಕರಿಸ್ತಾಳೆ.
ಆದರೆ ಅವಳ ಅಮ್ಮ ಪುಟ್ಟಕ್ಕ ಅವಳಿಗೆ ಅವಳ ಸಾಧನೆಯ ಬಗ್ಗೆ ನೆನಪು ಮಾಡ್ಕೊಳ್ತಾಳೆ. ನೀನು ಹಿಂದೆ ಮನೆ ಬಿಟ್ಟು ಹೋದದ್ದೇ ಏನೋ ಸಾಧನೆ ಮಾಡಬೇಕು ಅಂತ, ಆಮೇಲೆ ಅರ್ಧಕ್ಕೆ ಅದನ್ನು ಬಿಟ್ಟು ಬಂದೆ, ಈಗ ಅದೆಲ್ಲ ಮರೆತು ಮನೇಲಿದೆಯಾ ಅಂದಾಗ ನಿನ್ನ ಸಾಧನೆ ಕತೆ ಏನಾಯಿತು? ನೀನು ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗಿ ಪಡಬಾರದ ಕಷ್ಟಪಟ್ಟು ಏನೋ ಮಾಡಬೇಕು ಅಂತ ಛಲದಿಂದ ನಡೆದಿದ್ದಕ್ಕೆಲ್ಲ ಅರ್ಥವೇ ಇಲ್ಲದಾಯಿತು ಅಂತ ಪ್ರಶ್ನೆ ಕೇಳ್ತಾಳೆ. ಅಮ್ಮನ ಈ ಮಾತಿನಿಂದ ಸಹನಾಗೆ ತನ್ನ ಹಿಂದಿನ ಸಾಧನೆಯ ಕನಸು ಕಣ್ಮುಂದೆ ಬರುತ್ತೆ. ಅವಳಿಗೆ ಸ್ವತಂತ್ರವಾಗಿ ಮೆಸ್ ನಡೆಸೋದಕ್ಕೆ ಹೊರಡೋ ಎಲ್ಲ ಸಾಧ್ಯತೆ ಕಾಣ್ತಿದೆ. ಇದರ ಜೊತೆಗೆ ಅವಳಿಗೆ ಬೆಂಬಲವಾಗಿ ನಿಲ್ಲೋದಕ್ಕೆ ಮ್ಯಾಕ್ಸಿ ಮತ್ತು ಕಾಳಿ ಬಂದಿದ್ದಾರೆ. ಇನ್ನೊಂದು ವಿಚಾರ ಅಂದರೆ ಈ ಮ್ಯಾಕ್ಸಿ ಮತ್ತು ಕಾಳಿ ಇಬ್ಬರಿಗೂ ಸಹನಾ ಕಂಡರೆ ಒಳಗೊಳಗೆ ಇಷ್ಟ, ಆದರೆ ಎದುರು ಹೇಳೋ ಧೈರ್ಯ ಇಲ್ಲ. ಸದ್ಯಕ್ಕೀಗ ನಮ್ಮ ಮುಂದಿರೋ ಪ್ರಶ್ನೆ ಅಂದರೆ ಕಾಳಿ ಮತ್ತು ಮ್ಯಾಕ್ಸಿ ಒಂದಲ್ಲ ಒಂದಿನ ಸಹನಾ ಮುಂದೆ ಪ್ರೀತಿಯ ಅಹವಾಲಿಟ್ಟರೆ ಸಹನಾ ಯಾರನ್ನು ಒಪ್ಕೊಳ್ತಾರೆ ಅನ್ನೋದು ಒಂದು ಕುತೂಹಲಕಾರಿಯಾದಂಥ ಸನ್ನಿವೇಶ ಆಗತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿ ತೊಗೊಂಡು ಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.